ಯಾಕೆ ಇಲ್ಲಿ ಎರಡು ಸಬ್ಜೆಕ್ಟ್ ಇದೆ.
ನಿಯಮಾವಳಿ ಪ್ರಕಾರ ತಗೊಳ್ತೀರ ತಾವು?
ಹೌದು, ಸಿಕ್ಸ್ ನೈನ್ ತಗೊಂಡು
ಯಾಕಂದ್ರೆ ಅವ್ರ ಕಾಳಜಿ ನಾನು ಮೆಚ್ತೀನಿ ಸರ್.
ಅಲ್ಲ, ಅಲ್ಲಿ ಕನ್ಫ್ಯೂಸ್ ಯಾಕಂದ್ರೆ ಇಲ್ಲಿ ಮಿನಿಸ್ಟರ್ ಅವರೇ,
ಪಬ್ಲಿಕ್ ಶಾಲೆ ಆಗುವವರೆಗೆ ನಮ್ಮ ಈಗ ಉಳಿದಿರ್ತಕ್ಕಂಥ ಶಾಲೆಗೆ ಈ ಸರಿ ಅನುಮತಿ ಕೊಟ್ಟು ಹಾಕ್ರಿ.
ಇಲ್ಲೇ ಮಂತ್ರಿ ಅವರೇ,
ಆ ಬಡವರ ಮಕ್ಕಳಿಗೂ ಏನಾದ್ರು ಒಂದು ಎಜುಕೇಶನ್ ಅವ್ರು ಬೇಕು ಅಂತಾರಪ್ಪ, ಇಂಗ್ಲಿಷ್ ಮೀಡಿಯಮು
ಆರಗ ಜ್ಞಾನೇಂದ್ರ ಅವರು, ಒಂದ್ ಸೆಕೆಂಡ್. ಈಗ ಅಲ್ಲಿ ಸಬ್ಜೆಕ್ಟ್ ಏನಿದೆ ಅವ್ರು ಇರುವಂಥದ್ದು, ಟೂ ಆಪ್ಷನ್ಸ್ are there. ಒಂದು, ನೀವೇನ್ ಹೇಳ್ತೀರಿ, ನಾವು ಇಂಗ್ಲಿಷ್ ಮೀಡಿಯಂ ಶಾಲೆ ಟೀಚರ್ಸ್ ಇದೆಲ್ಲ ಸಿ ಎಸ್ ಎಫ್ ಅದು ಸೆಕೆಂಡ್ರಿ. ಫಸ್ಟ್ ಏನಂತ ಹೇಳಿದ್ರೆ, ನೀವೇನು ಪರ್ಮಿಷನ್ ಕೊಟ್ಟ ಊರವರೇ ಸ್ಟಾರ್ಟ್ ಮಾಡ್ತಾರೆ. ಉದಾಹರಣೆ, ನನ್ನ ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಾನು ಆದಾಗ ನಲ್ವತ್ತು ಮಕ್ಕಳಿದ್ರು ಅಂಟಿಲ್ ಸೆವೆಂತ್. ಇದು ಕ್ಲೋಸ್ ಮಾಡ್ಬೇಕು ನಾನು ಕೂಡ ಹೇಳಿದ್ದೀನಿ, ನಲ್ವತ್ತು ಮಕ್ಕಳು ಬೇಡ, ಪಕ್ಕದಲ್ಲಿ ಎರಡು ಒಂದು ಕಿಲೋಮೀಟರ್ ಇದ್ದೆ ಮಾಡೋದು. ಅಲ್ಲಿ ಒಂದು ಕ್ಲಬ್, ಟುಡೇಸ್ ಫೌಂಡೇಶನ್ ಅಂತ ಕ್ಲಬ್ನವ್ರು ಮುಂದೆ ಬಂದರು, ಇಂಗ್ಲಿಷ್ ಮೀಡಿಯಂ ಅವರೇ ಸ್ಟಾರ್ಟ್ ಮಾಡಿದ್ರು. ನಾನು ಕಟ್ಟಡ ಮತ್ತೆ ಕಟ್ಟಿಸಿ ಕೊಟ್ಟೆ. ನಾವು about eight hundred students are there. ನಲ್ವತ್ತು ಎಲ್ಲಿ ಮುಚ್ಚಬೇಕಂತ ಹೋಗಿದೆಯಾ, ನಿಮ್ಮನ್ನು ನೋಡ್ಬೇಕು ಅದು ಯಾರು. ಈಗ ಮತ್ತೆ ಗವರ್ಮೆಂಟ್ ಆಪ್ಷನ್ ಕೊಟ್ಟು ಇಂಗ್ಲಿಷ್ ಮೀಡಿಯಂಗೆ ನಾವು ಅದನ್ನೇ ಕೊಟ್ಟೆವು. ಅಂದ್ರೆ ಎರಡು ಸೊ ಯಾರೀಗ ಸ್ಟಾರ್ಟ್ ಮಾಡ್ತಾರೆ ಮುಂದೆ ಬಂದು ಅವರ ಖರ್ಚಿನಲ್ಲಿ ಅವರು ಅವ್ರು ಮಾಡಲಿ, ಬೆಟರ್ಮೆಂಟ್ ಕಮಿಟಿ ಅವರು. Means I am telling you can take a decision, then permanent you can see later
sir. ಬೇಕಾ ಬೇಕಾದ್ರೆ undertaking ತಗೊಂಡ್ಲಿ, undertaking ತಗೊಂಡ್ಲಿ. ವಿಶೇಷವಾಗಿ ಅಡಿಷನಲ್ ಯಾವುದೇ ಸೌಲಭ್ಯವನ್ನು ಸರ್ಕಾರದಿಂದ ಕೇಳಬಾರ್ದು ಅಂತ ತಗೊಳ್ಳಿ ನೀವು, ಏನೂ ತೊಂದರೆ ಇಲ್ಲ.
ಅಂತ. Then will so will discussion on that.
ತಾವು ಹೇಳಿ ಸರಿ ಇದೆ sir.
ನಾವೊಂದು
ನನ್ನ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಐದಾರು ಶಾಲೆ ಆ ರೀತಿ ಮಾಡಿದ್ದಾರೆ ಪ್ರೈವೇಟ್.
ಅಲ್ಲ, ಅದಕ್ಕೆ ಎಲ್ಲರಿಗೂ ಬೇರೆ ಬೇರೆ ಅಭಿಪ್ರಾಯ ಇದೆ, ಇದಕ್ಕೊಂದು ಚರ್ಚೆ ಮಾಡೋಣ.
ಪ್ಲೀಸ್ ದಯವಿಟ್ಟು ಮಾಡಿ.
ಈಗ ಸಭೆ ನಿಗದಿಪಡಿಸ್ತೇನೆ.
ನೀವು ಅಧಿಕಾರಿಗಳು ಹೇಳ್ದಂಗೆ ನೀವು ಕೇಳಬೇಡಿ ಇದ್ರ ಬಗ್ಗೆ ಮಾನ್ಯ ಅಧ್ಯಕ್ಷ.
ಇಲ್ಲ, ಪ್ರತಿಯೊಂದಕ್ಕೂ ಅಧಿಕಾರ ದೂರಬೇಡಿ.
ಮಾನ್ಯ ಅಧ್ಯಕ್ಷ ಸರ್, ಮಾಡಿದ್ದ ಅಧಿಕಾರಿಗಳು ನಾನು ನಾನು ಕಳೆದ ಐದಾರು ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದೀನಿ.
It's a joint, it's it's a team work.
ನಿಮ್ಮ I A S ಅಧಿಕಾರಿಗಳಿದ್ದಾರೆ, ಇನ್ನೂರು ಇನ್ನೂರು ಮಕ್ಕಳಿದ್ರೆ C B P Ed C P Ed teacher ಕೊಡ್ತೀನಿ ಅಂತಾರೆ.
ಜನಪ್ರತಿನಿಧಿ
ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಕಂಡಕ್ಟ್ ಮಾಡ್ಲಿಕ್ಕೆ ಮಲೆನಾಡಿನಲ್ಲಿ ಒಂದು ತಾಲೂಕು ಒಬ್ಬ ಇಲ್ಲ ಸರ್, ಒಬ್ಬ ಇಲ್ಲ.
ಆಯ್ತು, ಇದು ಚರ್ಚೆ ತಗೊಳ್ಳ ಸರ್.
ಯಾಕಂದ್ರೆ ಇನ್ನೂರು ಮಕ್ಕಳು ಇರ್ಬೇಕಂತ. ಇನ್ನೂರು ಮಕ್ಕಳಿರೋ ಶಾಲೆ ನಮ್ಮ ತಾಲೂಕಿನಲ್ಲಿ ಎಲ್ಲೂ ಇಲ್ಲ. ನಿಮ್ಗೆ ಇದು ಯಾವ ತರದ ಅಧಿಕಾರಿಗಳ ಈ ಸೂತ್ರ ಇದು?
ಈಗ
ಅವ್ರ ಮಕ್ಕಳನ್ನ ಕಳಿಸ್ಲಿಕ್ಕೆ ಹೇಳಿ ನಮ್ಮ ಶಾಲೆ. ನಾನು ಊಟ ಹಾಕಿಸ್ತೀನಿ ಸರ್, ಒಳ್ಳೆ ಊಟ ಹಾಕಿಸ್ತೀನಿ. ಈ ಕೆ ಎಸ್ ಐ ಎಸ್ ಅಧಿಕಾರಿಗಳ ಮಕ್ಕಳಿಗೆ ಬೇಕಾದ ಊಟ ನಾನು ಕೊಡಿಸ್ತೀನಿ, ಸೌಲಭ್ಯಗಳು ಕೊಡಿಸ್ತಾ.
ಈಗ ನಾವು ಅರ್ಧ ನಾವೊಂದು ಅರ್ಧ ಗಂಟೆ ಅಲ್ಲ, ಹಿರಿಯ ಸದಸ್ಯರೇ, ನಾವು ಚರ್ಚೆ ತಗೊಳ್ಳ.
ಅವನು ನಮ್ಮ ಶಾಲೆಯಲ್ಲಿ ಓದಿಸ್ಲಿಕ್ಕೆ ಹೇಳಿ ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು ಓದಿಸ್ಲಿಕ್ಕೆ ಹೇಳಿ.